Gurupura ಗೋಳಿದಡಿ ಗುತ್ತಿನಲ್ಲಿ ಬ್ರಹ್ಮರ್ಷಿ ಕೆ ಎಸ್ ನಿತ್ಯಾನಂದ ಗುರು ಅವರ ಮಾರ್ಗದರ್ಶನದಲ್ಲಿ ನಡೆಯಲಿರುವ ಸುಕ್ಷೇತ್ರ ಗುರುಪುರ ಶ್ರೀ ಗುರು ಮಹಾಕಾಲೇಶ್ವರ ಪ್ರತಿಷ್ಠಾ ಬ್ರಹ್ಮಕಲಶ ಸಂಭ್ರಮದ ಆಮಂತ್ರಣ ಪತ್ರಿಕೆ ಬಿಡುಗಡೆಯ ಸಮಾರಂಭವನ್ನು ಶುಕ್ರವಾರ ಏರ್ಪಡಿಸಲಾಗಿತ್ತು. ಪ್ರಾರಂಭದಲ್ಲಿ ಭಜನಾ ಕಾರ್ಯಕ್ರಮ ನಡೆಯಿತು.
ರಾಮನಾಮೆ ರಾಮನಾಮೆ ತರಲೆ ನೇನೋ ಕಿತಿ ಹರ ಹರ ಬರ್ವೇಗ ದೇವ, ಹರ ಹರ ಬರ್ವೇಗ ದೇವ, ಹರ ಹರ ಬರ್ವೇಗ ದೇವ, ಶಂಕರ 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 ನಾಮ ತುಜೆ ಬರ್ವೇಗ ಶಂಕರ, ನಾಮ ತುಜೆ ಬರ್ವೇಗ ಶಂಕರ.
ಶ್ರೀಗುರುಭ್ಯೋ ನಮಃ. ಹರಿ ಓಂ. ಓಂ ಗಣನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಃ ಶೃಣ್ವನ್ನೋತ್ತಿಭಿಃ ಸೀದಸಾದನಂ. ಶ್ರೀಮಹಾಗಣಪತಯೇ ನಮಃ. ಓಂ ಶಂಭವೇ ನಮಃ. ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಂಬಕಾಯ ತ್ರಿಪುರಾಂತಕಾಯ ತ್ರಿಕಾಲಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್.
ನವೀನ್ ಶೆಟ್ಟಿ ಎಡ್ಮೆಮಾರ್ ಕಾರ್ಯಕ್ರಮದ ನಿರೂಪಣೆ ಮಾಡುತ್ತಾ ಅತಿಥಿಗಳನ್ನು ವೇದಿಕೆಗೆ ಆಹ್ವಾನಿಸಿದರು.
ಎತ್ತರದ ಏಕಶಿಲಾ ಮೂರ್ತಿ ಪ್ರತಿಮೆ ಪನ್ನಚಿತ್ತಿನ ಒಂದು ವಿಶೇಷವಾಯಿನ ಪುಗಾರ್ತನೆ ಆ ಒಂಜಿ ಮೂರ್ತಿ ದೆತ್ತೊಂದು ನಮ್ಮ ಭಾಗ್ಯ, ನಮ್ಮ ಎಚ್ಚಲ್ಮೆ, ನಮ್ಮ ಪುಣ್ಯ. ತೂಪಿನ ಚಿತ್ತಿನ ಯೋಗ ಭಾಗ್ಯ ಆ ಪರಮಾತ್ಮ ನಂಗೆ ಒದಗಾದ ಕೊಡ್ತಾರೆ.
ಕಾರ್ಯದರ್ಶಿ ಸುನೀಲ ಪ್ರಭಾಕರ್ ಶೆಟ್ಟಿ ಸ್ವಾಗತಿಸಿದರು.
ಇನಿ ನಮ್ಮ ಮಾತ ಎಲ್ಲಂಜಿ ನಡಪುನಂಚಿನ ಪದ್ನೇನು ಪದ್ನಾಜಿ ಪದ್ನೇಳಕ್ಕೆ ನಡಪುನಂಚಿನ ಬ್ರಹ್ಮ ಕಲಶದ ಲೆಪ್ಪೋಲೆದ ಬುಡುಗಡದ ಲೇಸುಗ ಮಾತೆರ ನಮ್ಮ ಬೈದ. ಆ ಲೇಸದ ವೇದಿಕೆಡು ಗಣ್ಯರಾಯನಂಚಿನ ಶ್ರೀ ನಮ್ಮ ಈ ಬ್ರಹ್ಮ ಕಲಶದ ಸಾರಥ್ಯನು ವೈಸ ವೈಸಾವಂದಿನಂಚಿನ ಶ್ರೀ ನಳಿನ್ ಕುಮಾರ್ ಕಟೀಲ್ ಉಲ್ಲೆರ್ ಅರೆಗ್ ಬ್ರಹ್ಮ ಕಲಶೋತ್ಸವ ಸಮಿತಿದ ಪರವಾದ ಯಾನ ಸ್ವಾಗತನು ಕೇನೊಂದುಲ್ಲೆ.
ಪ್ರಧಾನ ಕಾರ್ಯದರ್ಶಿ ದಿವಾಕರ್ ಸಾಮಾನಿ ಪ್ರಾಸ್ತಾವಿಸಿ ವಿವಿಧ ಸಮಿತಿಗಳ ಹೊಣೆಯನ್ನು ಹಸ್ತಾಂತರಿಸುವುದಕ್ಕೆ ಸಹಕಾರವಿತ್ತರು.
ಎಲ್ಲಂಚಿ ಎಂಚಿನ ಒಂಜಿ ಕಲಶ ಬೋಡ ಐಕ್ ಬೋಡಾಪನಂಚಿನ ಪೂರ ವ್ಯವಸ್ಥೆ ಅಂಚನೆ ನಮ್ಮ ತೂವೊಂದು ಪಂಚಿನ ಮಹಾಕಾಲನ ಮೂರ್ತಿದ ಕೆಲಸ ನನ್ನ ಒಂಜಿ ರಡ್ಡು ದಿನ ಮಾತ್ರ ಉಪ್ಪು ಐದು ಬೊಕ್ಕ ಐತ ಕೆಲಸಲ ಪರಿಪೂರ್ಣ ಆದಿನಂಚಿನ ಒಂಜಿ ಗಟ್ಟೊಗು ಬೈದಂಡು. ಈತ ಪೂರ ವ್ಯವಸ್ಥೆನ ಆರು ಸಾಧಾರಣವಾದ ಆರ್ನ ನೇತೃತ್ವಡು ಐಕ್ ಬೋಡೈನಂಚಿನ ಜನಕಲೇನು ಪತ್ತೊಂದು ಆರು ಮಲ್ತೊಂದು ಬೈದಿರ. ಅಂಡ ಈ ಒಂಜಿ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ಅವು ಸಾರ್ವಜನಿಕವಾದ ಅವಡು ನೆತ್ತ ಒಂಜಿ ಫಲಾಪೇಕ್ಷೆ ಮಾತೆರೆಗಳ ತಿಕ್ಕೋಡು ಪನ್ಪುನಂಚಿನ ಆರ್ನ ಒಂಜಿ ಸದುದ್ದೇಶದ ಹತ್ರ ಸಮಿತಿನ ರಚನೆ ಮಲ್ತಂದ್ರೆ ಬ್ರಹ್ಮಕಲಶೋತ್ಸವ ಸಮಿತಿ ಮಲ್ತಂದ್ರೆ ಅಧ್ಯಕ್ಷರಾದ ನಳಿನ್ ಕುಮಾರ್ ಕಟೀಲ್ ಮಸ್ತ್ ಕೋಡಿಡು ಬ್ರಹ್ಮಕಲಶವನ್ನು ಮಲ್ತದೆ, ಮಲ್ಲ ಯಾಗ ಯಜ್ಞನು ಮಲ್ತದೆ, ಮಲ್ಲ ಮಟ್ಟದ ಧರ್ಮ ನೇಮಾದುಪ್ಪಡು ಅನೇಕ ಧಾರ್ಮಿಕ ಕಾರ್ಯಕ್ರಮನು ಸಂಘಟನೆ ಮಲ್ತದೆ. ಮಲ್ಲ ನಮ್ಮ ಜಿಲ್ಲೆಡೆ ಒಂಜಿ ಯಶಸ್ವಿ ಧಾರ್ಮಿಕ ಸಂಘಟಕ ಆದ ಬುಳೈನಂಚಿನ ನಳಿನ್ ಕುಮಾರ್ ಕಟೀಲ್ನ ಅಧ್ಯಕ್ಷತೆ ಮಲ್ತೇರು. ಅಂಚನೆ ಆ ಸಮಿತಿಯ ಗೌರವಾಧ್ಯಕ್ಷರಾದ ಪಡು ಪದಾಧಿಕಾರಿ ನಕಲು ಆದ ಪಡು ಮಾತೆರ್ಲ ಒಂಜತ್ತು ಒಂಜಿ ಕೋಡಿಡು ಬ್ರಹ್ಮಕಲಶೋಡು ಕೆಲಸ ಮಲ್ತದ ನಕಲೇನೆ ಪಾಡ್ದು ಈ ಒಂಜಿ ತಂಡ ರಚನೆ ಆತಂಡ.
ಅತಿಥಿ ಗಣ್ಯರು ಹಾಗೂ ಬ್ರಹ್ಮಕಲಶೋತ್ಸವದ ಪದಾಧಿಕಾರಿಗಳು ಈ ಸಂದರ್ಭ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆಗೊಳಿಸಿದರು.
ಸುಕ್ಷೇತ್ರ Gurupura ಶ್ರೀ ಗುರು ಮಹಾಕಾಲೇಶ್ವರನ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವದ ಲೆಕ್ಕಾಲದ ಬಿಡುಗಡೆ ಲೆಕ್ಕಾಲೆ.
ಬಳಿಕ ರಶೀದಿ ಪುಸ್ತಕ ಬಿಡುಗಡೆಗೊಳಿಸಿ ಮೊದಲ ರಶೀದಿಯನ್ನು ಮಾಜಿ ಸಂಸದರು ಹಾಗೂ ಮಾಜಿ ಬಿಜೆಪಿ ರಾಜ್ಯಾಧ್ಯಕ್ಷರಾದ ಸಮಿತಿಯ ಅಧ್ಯಕ್ಷರೂ ಆಗಿರುವ ನಳಿನ್ ಕುಮಾರ್ ಕಟೀಲ್ ಅವರಿಗೆ ಹಸ್ತಾಂತರಿಸಲಾಯಿತು. ಕ್ಷೇತ್ರದ ಅಧ್ಯಕ್ಷರಾದ ಗೋಳಿದಡಿ ಗುತ್ತು ಗಡಿಕಾರರಾದ ವರ್ಧಮಾನ ದುರ್ಗಾಪ್ರಸಾದ ಶೆಟ್ಟಿ ಅವರು ಮಾತನಾಡುತ್ತಾ, ನಾವು ನಿಮಿತ್ತ ಮಾತ್ರ, ನಿತ್ಯಾನಂದ ಗುರುಗಳ ಮಾರ್ಗದರ್ಶನದೊಂದಿಗೆ ದೈವೀಚ್ಛೆಯೊಂದಿಗೆ ಸುಕ್ಷೇತ್ರ ನಿರ್ಮಾಣವಾಗಿದೆ. ಒಂದು ಸಾವಿರ ವರ್ಷಗಳ ಹಿಂದೆ ಉತ್ತರಾಖಂಡದಲ್ಲಿ ಈ ರೀತಿಯ ಸಾನ್ನಿಧ್ಯವಿತ್ತು. ಇದೀಗ ಗುರುಪುರದಲ್ಲಿ ಅಭಿಷೇಕ ಪ್ರಿಯ ಮಹಾಕಾಲೇಶ್ವರನ ಮೂರ್ತಿ ಪ್ರತಿಷ್ಠಾಪನೆ ಆಗುತ್ತಿರುವುದು ನಮ್ಮ ಸೌಭಾಗ್ಯ. ಪ್ರತಿಷ್ಠೆ ಬ್ರಹ್ಮಕಲಶ ಮಾದರಿಯಾಗಿ ನಡೆಯಲಿದೆ ಎಂದರು.
ಪೂರ ಒರಿನ ಭಗವಂತೆ ಮಲ್ಪ ಹೆಂಗ್ ಗೊತ್ತು ಜೀವನ ಲಕೊಂದು ಪೋತಿನ ಒಂದು ಸಂದರ್ಭಡು ಯಾನು ಬಾರಿ ಚಿಂತಾಕ್ರಾಂತ ಆದಲ್ಲ ತುಕ ಆಯ್ಲೆ ಕಾಣು ಬಂದೈತ ಬೇಲೆ ಪಿದಡಿ ಬೊಕ್ಕ ಬೊಕ್ಕ ಇನಿ ಮುಟ್ಟಲ ಕೆಲಸ ಮಲ್ತಿನ ದೇವರತ್ತನ್ನ ಯಾನತ್ತು ಮಹಾಕಾಲ ದೇವರ್ಲ ಮುಡದ ಎಲ್ಲ ರಡೇ ಜನ ಬೇಲೆ ಮಲ್ತಿದ್ದೀನಿ ಎನ್ನ ನಿಟ್ಟು ದಾಲ ಪಾತ್ರ ಅಜ್ಜಿ ಯಾನ ಐಕ್ ದಕ್ಕ ನಡತೊಂದು ಪೋತೀನಿ. ಇನಿ ಅವನ ಹಂತೋ ಬತ್ತುಂತದ್ದು ಪ್ರತ್ಯಕ್ಷವಾದ ಮಾತ ದೇವವಾಕ್ಯನು ಕೊರ್ನಾರು ಗುರು ನಿತ್ಯಾನಂದರು. ಅವರ ನಿರ್ದೇಶನದ ಪ್ರಕಾರವಾದ ಏತೇ ಅಡೆ ತಡೆ ಮಾತ ಸಹಜ ಒಂಜಿ ಮಲ್ಲ ಕೆಲಸ ಬೊಕ್ಕ ಒಂಜಿ ಪೋಯಿನ ವ್ಯವಸ್ಥೆಯನ್ನು ಪಿರಕೊಂದರೆ ಅದು ಸುಲಭ ಆಪುಜಿ. ಒಂಜಿ ಆತ ಪ್ರಕೃತಿಗೆ ಅಡ್ಡ ಮಲ್ಪುಂಡು. ದಯಕಂಡ ನಮ್ಮ ಹಿರಿಯಕ್ಕಲಿರ್ದೇವು ನಾಶ ಆದುಪ್ಪುಂಡು. ಆತು ಸುಲಭಡು ಲಕ್ಕದುಂತುಂಡ ಐಕೆ ಪ್ರಕೃತಿ ಒಪ್ಪುಜಿ. ಐಕೊಂಜಿ ಐಟ್ ಎದುರುಂತಿನ ಮಾತ ಎದುರು ಸಾವೊಂದು ಗುರುಕುಲ ನಿರ್ದೇಶನಡು ಒಂಜಿ ಹಂತೋಗು ಬರ್ತದೆ. ಇನಿ ಅತ್ಯಂತ ತೃಪ್ತಿ ಭಾವನೆ ಒಂಜಿ ಮನಸ್ಸಿಗೆ ಬೈದು ದೇವರನ ಮೂರ್ತಿ ಅಂತುಂಡು ಪೊರ್ಲಾಂಡ ಬ್ರಹ್ಮ ಕಲಶకు ದಿನ ಅಣ್ಣಂಗೆ ಸುರುರ್ದಿಂಜಿನ ಎನ್ನೊಟ್ಟಿಗೆ ಯಾನುಲ್ಲೇ ಬಂದು ಉಂತು ದಿನಾರು ಎನ್ನ ಫಲ ನಳಿನನ್ನು ನಮ್ಮ ಮಲ್ಪ ಯಾನು ಊತನ ಅರಡು ಒಂಜಿ ಫಲಂತೆ ಯಾನಡ ಪಂಡೆ ಈರೇನೆತ್ತ ಅಧ್ಯಕ್ಷ ಆವಡು ಇಂಚಿನ ಗೆಣ್ಣ ಒಂಜಿ ಎಲೆನ್ಮ ತಿಂಗಳು ದುಂಬೆ ಸಂಕಲ್ಪ ಆತನು. ಈ ಸಂವತ್ಸರ ದಿನ ಬರ್ಪಿ ಸಂವತ್ಸರ ಪಂಡ ಇತ್ತ ಸುರುವಾಯಿನ ಸಂವತ್ಸರದ ಆದಿ ಭಾಗೋಡು ನೆನ್ ಪ್ರತಿಷ್ಠೆ ಮಲ್ಪುಡು. ಒಂದು ಆಗಮಶಾಸ್ತ್ರೋಡು ಬರ್ಪಿನ ವಿಚಾರ ಅತ್ತು. ಆಗಮಶಾಸ್ತ್ರದ ಪ್ರಕಾರ ಒಂಜಿ ರಡ್ಡು ರಡ್ಡರೆ ಪೀಠದ ಮೂರ್ತಿಗಳನ್ನು ಮಾತ್ರ ಪ್ರತಿಷ್ಠೆ ಮಲ್ಪುನ ಉಂದುಪ್ಪುನು ಅವಕಾಶ ಉಪ್ಪುನು ಆಗಮಶಾಸ್ತ್ರ. ಆಗಮಶಾಸ್ತ್ರದ ಸ್ವರೂಪ ಮಂತ್ರನೇ ಪನ್ಪುಂಡು ಆಚಾರ್ಯ ತಪಸ ಆಮ್ನಾಯ ಜಪ ನಿಯಮೇನ ಚ ಉತ್ಸವೇನ ಅನ್ನದಾನಂಚ ನೈನು ಭಾಗ. ಆ ಐನು ಭಾಗ ಒಳಪಟ್ಟಿನಂಚಿನ ಆಗಮಶಾಸ್ತ್ರದ ಬರೆದ ಪಿದಯುಪ್ಪುನ ವಿಷಯ ಏನಿದಾತ್ರ ಈ ಬೃಹತ್ ಶಿಲಾಮೂರ್ತಿನ ಸ್ಥಾಪನೆ ಮಲ್ಪೆರೆ ತಾನ್ ತಂತ್ರೋಕ್ತವಾದೇ ವಿಧಾನ ಆವುಡು. ಐಕೆ ಕಾಕಚಿತ್ತಿನಿಗಳು ತೂಪರ ದಾಲ ಪೂಜೆದ ವಿಧಾನ ಲಜ್ಜಿ ಬರೆತಿಜಿ. ಒಂಜಿ ಅಲ್ಪ ವಿಧಾನದ ಪೂಜೆಲಾವುಡು ರಾತ್ರ ಪಗೆಲಾವುಡು. ತಿಕ್ಕುನ ಮಹಾ ಸಾನ್ನಿಧ್ಯ ಆದ ದಕ್ಷಿಣಡು ಸುರುವು ಅದೊಂದು ಇದೇ ಬರ್ಪು ಎಂಚ ಕೆಂಡ ಒಂಜಿ ಮೂರ್ತಿ ಆ ಮೂರ್ತಿ ಪುದ ಮೊದಲು ಒಂಜಿ ಇಂದು ಪುಂಡು ಎಂಜಿನ ಪಾದದ ಇಟೆ ಮಹಾಕಾಲನ ಒಂಜಿ ಎಲ್ಲೆ ಮೂರ್ತಿ ಪುಂಡು. ಐಕೆ ಏರ್ಲ ಬತ್ತಿನಕುಲು ನಮ್ಮ ಭಾರತೀಯ ವಸ್ತ್ರ ಸಂಹಿತೆ ಪಾಡ್ದು ಪೀಠಾರೋಹಣ ಮಲ್ತದ ಅವರು ನಿರ್ದೇಶನ ಕೊಡ್ತಾರೆ, ಪೂಜೆ ಮಲ್ಪಲಿ ಅಭಿಷೇಕ ಮಲ್ಪಲಿ. ಆ ನಿಯಮ ಪ್ರಕಾರ ಸಾತ್ವಿಕ ಆಹಾರದಿಂದ ಬರ್ತದೆ. ಆ ಪೂಜೆ ಮಲ್ತನೆ ಕಂಚಿನೇ ಫಲ ಉಂಟು. ಎಲ್ಲ ಜಾತ್ ವಿಚಾರಗಳು ಐತ ನಡಪೆರಂಡು ಐನಟಾಪಿನ ಪ್ರತಿಷ್ಠೆ. ಪದಿನೈದು ತಾರೀಕು ಶುದ್ಧಿ ಪ್ರಕ್ರಿಯೆ ಅದು ಪದಿನಾಜು ತಾರೀಕಿಗೆ ಮಾತ ವಿಚಾರಗಳು ಅದು ಬಯ್ಯ ಮೂಜಿ ಗಂಟೆಗೆ ಬ್ರಹ್ಮಕಲಶ ಶುರುವಾಪು. ಸೂರ್ಯಾಸ್ತಮನಾನ ಬ್ರಹ್ಮಕಲಶ ಮುಗಿಯುವುದು. ಆ ಬ್ರಹ್ಮಕಲಶ ಮೈಪುನ ಸಂದರ್ಭ ಇಂಚಿನ ಪ್ರತಿ ಒರಿಲ ಐಕೊಂಜಿ ಕಲಶ ಬೇತೆ ದಾಲ ಪೂಜೆ ಲಜ್ಜಿ ವಾ ಪ್ರಸಾದ ಲಜ್ಜಿ ಇಂಚಿನ ಲಜ್ಜಿ ಐಕೆ ನಿಬಂಧನೆ ಉಂಟು. ಖಾಲಿ ಕಲಶ ಮಾತ್ರ. ಆ ಕಲಶನು ಐಕೆ ಅಟ್ಟಲಿಗೆ ನಿರ್ಮಾಣ ಆಪುಂಡು. ಪ್ರತಿಯೊರಿಲ ಆತ್ಮಭಕ್ತಿ ಇರ್ಬೋದು. ಆ ಕುಲೇ ಬ್ರಹ್ಮ ಕಲಶನು ಮೈಪುನ ವ್ಯವಸ್ಥೆ.
ಗೌರವಾಧ್ಯಕ್ಷರಾದ ಎಣ್ಮಕಜೆ ಸುಧೀರ್ ಕುಮಾರ್ ಶೆಟ್ಟಿ ಈ ಸಂದರ್ಭ ಮಾತನಾಡಿದರು.
ಬಾರಿ ಒಂಜಿ ಅಪೂರ್ವವಾಯಿನ ಒಂಜಿ ಸಂಗತಿ ನಮ್ಮ ತೂಯರಲ್ಲ. ಎಕಡೆ ಪ್ರಥಮಾನ್ ಶೆಟ್ರು ಪನ್ಲೇಕ ಇಂಚಿನ ಒಂಜಿ ಏಕಶಿಲೆತ ಮಹಾಕಾಳೇಶ್ವರನ ಒಂಜಿ ಮೂರ್ತಿ ನಮ್ಮ ಊರುಡು ಎಲ್ಲಂಜಿ ಬ್ರಹ್ಮಕಲಶ ಆದ್ ಭಾರತ ದೇಶ ಮಾತ್ರ ಅತ್ತ ಲೋಕ ಪ್ರಖ್ಯಾತಿ ಆಪುನಂಚಿನ ಒಂಜಿ ಸಂಗತಿನ ನಮ ತೂವೊಂದುಲ್ಲ. ಸರ್ವನಾಶ ಆಯಿನಂಚಿನ ಒಂಜಿ ಜಾಗೆಡ್ ಅವೆನ್ ಅರ್ನ ಗುರುಕುಲ್ನ ನಿರ್ದೇಶನದ ಲೆಕ್ಕ ಇನಿ ನಮ್ಮ ತೂಪುನಂಚಿನ ಒಂಜಿ ಭವ್ಯವಾಯಿನ ಒಂಜಿ ಆ ದುಂಬುದ ಪರಂಪರೆಯನ್ನು ಸಂಸ್ಕೃತಿನ ಒರಿಪಾವನಂಚಿನ ಒಂಜಿ ಮಹತ್ ಕಾರ್ಯನು ವರ್ಧಮಾನ್ ದುರ್ಗಾ ಪ್ರಸಾದ್ ಶೆಟ್ರು ಮಲ್ತೇರು. ಎಂಕ್ ತೋಜುನು ನಮ್ಮ ಆ ದುಂಬುದ ವೈಭವ, ದುಂಬು ನಮ್ಮ ಯಾವ ರೀತಿ ನಡತೊಂದಿತ್ತ ಅವೇ ಪುನರಾವರ್ತನೆ ಆವೊಂದುಂಡು ತೋಜುಂಡು. ದಾಯೆಗ್ ಕರಿನ ಸುಮಾರು ಒಂಜಿ ಇರುವತ್ತೈದು ಮುಪ್ಪ ವರ್ಷದಿಂಚ ನಮ್ಮ ಓಲು ಮಾತ ದೇವಸ್ಥಾನಲು ದೈವಸ್ಥಾನಲು ಪೂರ ಎಡ್ಡೆ ರೀತಿದ ಇತ್ತಿಜ ಅಂಚಿನವು ಪೂರ ಇತ್ತೆ ದುಂಬುಡ್ದಲ ವಿಶೇಷವಾದ ಪುನರ್ ಪ್ರತಿಷ್ಠೆ ಆದ ನಮ್ಮ ಎದುರುಡು ಬರ್ಪಣೆಯನ್ನು ನಮ್ಮ ತೂವೊಂದುಲ್ಲ. ಪ್ರತಿ ವರ್ಷಲ ನಮ್ಮ ಇಡೀ ದಕ್ಷಿಣ ಕನ್ನಡ, ಉಡುಪಿ, ಕಾಸರಗೋಡು ಜಿಲ್ಲೆ ತೂಂಡ ಏತು ಮಾತ ದೇವಸ್ಥಾನಲು ದೈವಸ್ಥಾನಲು ಜೀರ್ಣಾವಸ್ಥೆ ಇತ್ತಂಡ ಅದನ್ನು ಪೂರ ಒಂಜೊಂಜಾದಿತ್ತೆ ಪುನರಾವರ್ತನೆ ಆ ಒಂದು ಪುನಃ ದುಂಬುಡುದ್ರ ವಿಶೇಷವಾದ ಬೆಳಗೊಂದು ಬರ್ಪುನಂಚಿನ ಒಂಜಿ ಕಾಲಸ್ಥಿತಿನ ನಮ್ಮ ತೂವೊಂದುಲ್ಲ. ಅವು ದಾಯ ಅಂಚ ಅಂಡಂದು ಕೇಂಡ ಒಂಜಿ ನಮೂನೆ ಅವರ ನಂಗೆ ಮೋಡ ಕವಿದಿತ್ತು ನಂದು ಪನೊಲಿ. ನಮ್ಮ ವಿಜ್ಞಾನೋಡು ಏತು ದುಂಬು ಪೋಯಂದು ಉಂಡ ಒಂದು ಪೂರ ನಂಗೆ ಅಗತ್ಯ ಉಂಡ, ಒಂದು ಪೂರ ದುಂಬುದಕ್ಲಿ ಅಕ್ಲ ಒಂಜಿ ನಂಬಿಕೆ ಅತ್ತ ನೆಕ್ಕದಾಲ ಪುರಾವೆ ಉಂಡ, ನೆಕ್ಕದಾಲ ಬೋಡಿತನಂಚಿನ ದಾಲಾಂಡ ನಂಗೆ ಗೊತ್ತಾಪುನಂಚಿನ ಸಂಗತಿ ಉಂಡ ಅಂದ್ ಇನ್ನು ಕೇಂದ್ರ ಶುರು ಮಲ್ತ ನಮ್ಮ ನಂಗೆ ಗೊತ್ತಾಪುಂಡು. ಒಂಜಿ ಸ ಒಂಜಿ ಕಾಲೋಡು ಅವು ಇಜ್ಜಾಂದನ ಸಮಯಡು ದಾನೆ ಮಾತಾದಿತ್ತು ನಾವು ಊರುಡು.
ಕಿಯೋನಿಕ್ಸ್ ಮಾಜಿ ಅಧ್ಯಕ್ಷರಾದ ಹರಿಕೃಷ್ಣ ಬಂಟ್ವಾಳ ಈ ಸಂದರ್ಭ ಮಾತನಾಡುತ್ತಾ, ಇದೊಂದು ನಮ್ಮ ಸುಯೋಗ ಎಂದರು.
ಯಾನ್ ಬಿತ್ತದರಿಗೆ ಪಣೊಂದಿತ್ತೆ ಇಂಚ ಅಂದು ನಮ್ಮ ಮೂಲ ಸುಮಾರು ಜನ ಸೇರ್ದ ನಮ್ಮ ಮಾತೆಲ್ಲ ಮಾನವ ಜಾತಿಗೆ ಸೇರ್ದನಕಲು ಏರಾ ಮಲ್ತಿನ ಜಾತಿದ ವ್ಯವಸ್ಥೆಡು ನಮ್ಮ ಉಲ್ಲ ಎರಡಕ್ಕೆ ಎಂಡ ಎಂಕ್ ಜಾತಿದ ನಂಬಿಕೆ ಇಚ್ಚಿ ಯಾನು ಜಾತಿವಾದಿ ಅತ್ತು ಯಾನು ನಿಮ್ಮ ಮನುಷ್ಯಗೆ ಹಿಂಗ ಪುಟ್ಟಿನ ಯಾನು ಮನುಷ್ಯ ನಾರಾಯಣ ಗುರುನ ವಿಚಾರದ ಎತ್ತಿರಾರು. ಇನ್ನು ನಮ್ಮ ದಾಯಿ ವಿಚಾರ ಪಣ್ಪಂದು ಕೇನಂಡ ಮಹಾಕಾಳಿ ಈಶ್ವರನ ಪನ್ಪ ನಮ್ಮ ಈಶ್ವರನ ಜಾತಿ ಎಂದು ಕೇಂಡ ದಾಲತ್ ಅವಿನಾಶೆ ಮಹಾಕಾಳೇಶ ಅವಿನಾಶ.
ನಮ್ಮ ಪೂರ ಮೂಲು ಸೇರ್ನಕಲು ಮಾನವ ತಳಿತ ಮನುಷ್ಯರು, ಜಾತಿದ ಮನುಷ್ಯರ. ಈ ಸತ್ಯ ವಾಸ್ತವಿಕತೆಯನ್ನು ಅರ್ಥ ಮಲ್ತಂದ ಈ ಮಣ್ಣು ಜಗತ್ ವಿಖ್ಯಾತ ಆಪುಂಡು. ಈ ಮಣ್ಣು ಜಗತ್ ವಿಖ್ಯಾತ ಆಪುಂಡು. ನಮ್ಮ ಪೂರ ಮಾನವ ತಳಿ, ಪ್ರತಿಯೊಂದಕ್ಕೆಲ್ಲ ತಳಿ ಉಂಡು. ನಾಯಿಗೊಂಜಿ ತಳಿ, ಕುದುರೆಗೊಂಜಿ ತಳಿ, ಎರ್ಮೆಗೊಂಜಿ ತಳಿ, ಎರ್ ಎರುಕೊಂಜಿ ತಳಿ, ಪೆತ್ತಗೊಂಜಿ ತಳಿ, ಪ್ರಾಣಿ ಪಕ್ಷಿಗೆ ಒಂಜಿ ತಳಿ ಉಂಡು. ನಂಕಲ ಒಂಜೇ ತಳಿ. ಮೂಲ ಬೇತ ಬ್ರಾಹ್ಮಣ ತಳಿ ಬೇತೆ, ಕೊಂಕಣಿ ತಳಿ ಬೇತೆ, ಬಂಟ ತಳಿ ಬೇತೆ, ಬಿಲ್ಲವ ತಳಿ ಬೇತೆ, ಕುಲಾಲ್ ತಳಿ ಬೇತೆ, ವಿಶ್ವಕರ್ಮ ತಳಿ ಇಜ್ಜಿ, ಒಂಜೇ ತಳಿ. ನಮ್ಮ ಮಾತ್ರನ ಒಂಜಿ ಮನುಷ್ಯ ತಳಿ ನಮ್ಮ ಕುಲ್ದ. ಈ ತಳಿಕ್ ನಿಜವಾಯಿನಂತಿದ್ದ ಈ ಮಾನವ ತಳಿಕ್ ನಿಜವಾಯಿನ ಮಣ್ಣದ ಈ ಪರಿಮಳ ಜಗತ್ತು ತಿಕ್ಕುನಕ್ಕೋಸ್ಕರ ಬಹುಶಃ ಎಂಕ ಮಹಾಕಾಳೇಶ್ವರನ ಏಕಮ ಶಿಲೆ ಮೂಲ ಸ್ಥಾಪನೆ ಆಪುಣು ಎಲ್ಲೊಂದು ಅಭಿಪ್ರಾಯ.
ಗೌರವ ಸಲಹೆಗಾರರಾದ ನ್ಯಾಯವಾದಿಗಳಾದ ಓ ತಿರುಮಲೇಶ್ವರ ಭಟ್ ಮತ್ತು ಶಂಭು ಶರ್ಮಾ ಈ ಸಂದರ್ಭ ಮಾತನಾಡಿದರು.
ಸಭೆಯ ಮುಂದೆ ಕಾನೂನು ಸಲಹೆಯಲ್ಲಿ ನಾನೇನು ಹೇಳಲಿಕ್ಕೆ ಇಲ್ಲ, ಆದರೆ ಅವರು ಮಾಡ ಮಾಡಲಿಕ್ಕೆ ಹೊರಟಂಥ ಕಾರ್ಯ ಬಹುದೊಡ್ಡ ಕಾರ್ಯ ಇದು. ಜನಸೇವೆಯಲ್ಲಿಯೂ ಅವರು ತಮ್ಮನ್ನು ತೊಡಗಿಸಿಕೊಂಡ ಒಂದು ಕಾರ್ಯ ಆಗಿದೆ. ಇಂಥ ಒಂದು ಮೂರ್ತಿ, ಭವ್ಯ ಮೂರ್ತಿಯನ್ನು ಇಡೀ ಏಷ್ಯಾದಲ್ಲಿಯೇ ಇಲ್ಲ ಅಂತ ಹೇಳಿ ನಾನು ಕೇಳಿ ತಿಳ್ಕೊಂಡೆ. ಅವರು ಅವರಿಗೆ ಇದರ ಬಗ್ಗೆ ತುಂಬ ಸಲಹೆಯನ್ನು ಕೊಟ್ಟವರು ಕೆ ಎಸ್ ನಿತ್ಯಾನಂದ ಗುರುಗಳು. ಅವರ ಕೇಳಿಕೆಯ ಪ್ರಕಾರ ಅಥವಾ ಅವರ ಹೇಳಿಕೆಯ ಪ್ರಕಾರ ಎಲ್ಲವೂ ಇಲ್ಲಿ ನಡೀತಾ ಉಂಟು. ಹಾಗಾಗಿ ಆ ಕಾರ್ಯದಲ್ಲಿ ಅವರಿಗೆ ತುಂಬ ಭಗವಂತನು ಕರುಣೆಯನ್ನು ಕರುಣಿಸಲಿ ಮತ್ತು ಈ Gurupura ಜನತೆಗೆ ಇದರಿಂದಾಗಿ ಎಲ್ಲ ಶುಭ ಕಾರ್ಯಗಳು ಸಾಂಗವಾಗಿ ನೆರವೇರಲಿ.
ಅಳಿವು ಆಗದಂತೆ, ಉಳಿವು ಆಗದಂತೆ ಮತ್ತು ಇನ್ನೂ ಅದು ಪ್ರಬುದ್ಧತೆಗೆ ಬರುವಂತೆ ಆಗಬೇಕಾದ್ರೆ ವರ್ಧಮಾನ ದುರ್ಗಾ ಪ್ರಸಾದ್ ಶೆಟ್ಟರಂತಹ ಒಬ್ಬ ನಿಷ್ಕಳಂಕ ತ್ಯಾಗಮಯ ಜೀವಿ ಬೇಕೇ ಬೇಕು. ಇದರಲ್ಲಿ ಅವರಿಗೆ ಎಷ್ಟು ಖರ್ಚಾಗಿರಬಹುದು ಈ ಒಂದು ವಿಚಾರಕ್ಕಾಗಿ ಮತ್ತು ಸನಾತನ ಧರ್ಮಕ್ಕಾಗಿ ಮತ್ತು ಧರ್ಮ ರಕ್ಷಣೆಗಾಗಿ. ಈ ಮಹಾಕಾಲೇಶ್ವರ ಅನ್ನು ಇಲ್ಲಿ ಒಂದು ರೀತಿಯಲ್ಲಿ ಏನ್ ಹೇಳ್ತೇವೆ ನಾವು, ಇನ್ಸ್ಟಾಲ್ ಮಾಡಿ ಇಡೀ ಜಗತ್ತಿಗೆ ಈ Gurupura ಎಂಬ ಸ್ಥಳ ಎಷ್ಟು ಪುಣ್ಯ ಸ್ಥಳ, ಮತ್ತು ಇದರ ಮಹತ್ವ ಏನು ಎಂಬುದನ್ನು ಮತ್ತು ಇದನ್ನು ಹಿಂದೂ ಸಮಾಜಕ್ಕೆ ಹಾಗೂ ಇತರ ಸಮಾಜಕ್ಕೆ ಹಿಂದೂ ಹಿಂದುತ್ವ ಅಂದ್ರೆ ಏನು, ಹಿಂದೂ ಧರ್ಮ ಅಂದ್ರೆ ಏನು, ಹಿಂದೂಗಳು ಅಂದ್ರೆ ಏನು ಎಂಬ ವಿಚಾರವನ್ನು ಸಾರುವಂತಹ ಒಂದು ಫ್ಲಾಗ್ ಬ್ಯಾರರ್ ಅಂತೇಳಿ ಹೇಳಿದ್ರೆ ತಪ್ಪಾಗಲಾರದು.
ಈ ಸಂದರ್ಭದಲ್ಲಿ ವಿವಿಧ ಸಮಿತಿಗಳಿಗೆ ಜವಾಬ್ದಾರಿಯ ಹಸ್ತಾಂತರ ನೆರವೇರಿಸಲಾಯಿತು.
ಎರಡನೇ ಸಮಿತಿ ಸ್ವಾಗತ ಸಮಿತಿ ಈ ರೋಹಿತ್ ಕುಮಾರ್ ಕಟೀಲ್ ಎಂಕಲ ಮಾತೆರ್ಲ ಒಂಜಿ ಅಚ್ಚುಮೆಚ್ಚಿನ ಅನ್ನೆ ಆರು ಈ ಒಂಜಿ ಫೈಲನ ದೆತನೋಡು ಬಂದು ವಿನಂತಿ ಮಲ್ತೊಂದುಲ್ಲ. ಮೂಜನೇದಾದ ಗುರುಪುರ ಪ್ರಖಂಡ ಸಮಿತಿ ನಮ್ಮೊಟ್ಟಿಗೂ ಒಂದು ಯುವಕಿಯರಿಗೆ ನಾಚಿಗೆ ಆಪಿ ಲೆಕ್ಕ ನಮ್ಮೊಟ್ಟುಗಾರ ಕೆಲಸ ಮಲ್ತೊಂದುಲ್ಲೇರು. ಪ್ರತಿ ಮೀಟಿಂಗ್ ಆ ಸಮಯದ ದುಂಬತ್ತದೆ ಆರು ನಮ್ಮೊಟ್ಟಿಗೂ ಸೇರಿದು ನಮ್ಮೊಟ್ಟಿಗೆ ಕೆಲಸ ಮಲ್ತೊಂದುಲ್ಲೇರು. ಅರೆಗಿಲ ಯಾನ ಆತ್ಮೀಯವಾಯಿನಂಚಿನ ಸ್ವಾಗತವನ್ನು ಬಯಸೊಂದು ಸಾಂಸ್ಕೃತಿಕ ಬೊಕ್ಕ ಸಭಾ ಕಾರ್ಯಕ್ರಮ ನಿರ್ವಹಣಾ ಸಮಿತಿ ನವೀನ್ ಶೆಟ್ಟಿ ಎಡ್ಮೆಮಾರ್ ನಮ್ಮ ಪ್ರತಿ ಒಂಜಿ ಕಾರ್ಯಕ್ರಮದಲ್ಲ ನಿರ್ವಾಹಕ ಕಾರ್ಯಕ್ರಮ ನಿರೂಪಕೆ ಆದ ಕೆಲಸ ಮಾಡ್ತದೆ. ಇಂಚಿನ ಕಾರ್ಯಕ್ರಮಡು ಭಾಗಿಯಾದ ಅನುಭವ ತಿನಾರು.
ಅಧ್ಯಕ್ಷತೆ ವಹಿಸಿದ್ದ ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷರಾದ ಮಾಜಿ ಸಂಸದ ನಳಿನ್ ಕುಮಾರ್ ಕಟೀಲ್ ಮಾತನಾಡುತ್ತಾ, ಗೋಳಿತಡಿ ಗುತ್ತಿನ ಫಲ್ಗುಣಿ ನದಿ ತಟದಲ್ಲಿ ನಿರ್ಮಾಣವಾಗುವ ಶ್ರೀ ಗುರು ಮಹಾಕಾಲೇಶ್ವರ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವವು ಒಂದು ಚರಿತ್ರೆ ನಿರ್ಮಿಸುವುದರಲ್ಲಿ ಯಾವುದೇ ಸಂದೇಹವಿಲ್ಲ ಎಂದರು.
ಶಿವಂ ಏತಿ ಶಿವಂ ಯಜೇತ್. ಶಿವನನ್ನ ಅರ್ಚನೆ ಹೇಗೆ ಮಾಡಬೇಕು ಹೇಳಿದ್ರೆ, ಶಿವನಂತೆ ಆಗಿ ಶಿವನನ್ನ ಅರ್ಚನೆ ಮಾಡು ಅಂತ. ಶಿವಂ ಏತಿ ಶಿವಂ ಯಜೇತ್. ಶಿವನಂತೆ ಆಗುವುದು ಹೇಗೆ? ಶಿವ ಎಲ್ಲವನ್ನೂ ತ್ಯಾಗ ಮಾಡಿದವ, ಹಾಗಾಗಿ ಸ್ಮಶಾನವಾಸಿಯಾದ ಅಂತ ಕೇಳಿದ್ರು. ಎಲ್ಲವನ್ನ ತ್ಯಾಗ ಅಂದ್ರೆ ನಾವು ಯಾವುದನ್ನು ತ್ಯಾಗ ಮಾಡಬೇಕು ಅಂತ ಕೇಳಿದ್ರೆ ಸಂಸಾರವನ್ನ ತ್ಯಾಗ ಮಾಡು ಅಂತ ಹೇಳುವುದಿಲ್ಲ. ನಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂಥ ಎಲ್ಲ ಕೆಟ್ಟ ಗುಣಗಳನ್ನ ತ್ಯಾಗ ಮಾಡು. ನೀನು ಭಗವದರ್ಪಿತವಾಗಿ ನೀನು ಬದುಕು, ಆಗ ಶಿವ ನಿನಗೆ ಹೋಲಿಕೆ ಆಗ್ತಾನೆ. ನನಗೆ ಅನ್ನಿಸ್ತದೆ ನಿತ್ಯಾನಂದರು ಹೇಳಿರ್ತಕ್ಕಂಥ ಕರ್ಮದ ಆಧಾರದಲ್ಲಿ ವರ್ಧಮಾನ ದುರ್ಗಾಪ್ರಸಾದ್ ಶೆಟ್ಟಿ ಮತ್ತು ಅವರ ದಂಪತಿ ಕುಟುಂಬ ಶಿವಂ ಏತಿ ಶಿವಂ ಯಜೇತ್ ಅಂತ ಕಾರ್ಯವನ್ನ ಮಾಡಿದರೆ ನಿರಂತರವಾಗಿ ಕಳೆದ ನಾಲ್ಕು ವರ್ಷದಲ್ಲಿ. ಹಾಗಾಗಿ ಅದ್ಭುತವಾಗಿರ್ತಕ್ಕಂಥ ಒಂದು ಪ್ರತಿಮೆ ಇಲ್ಲಿ ಎದ್ದು ನಿಂತಿದೆ. ಹಾಗಾಗಿ ಶಿವಾನುಗ್ರಹ ಆಗಿದೆ. ಆ ಶಿವಾನುಗ್ರಹದಲ್ಲಿ ನಾವು ಪಾಲುದಾರರು ಅನ್ನತಕ್ಕಂಥ ಸಂತೋಷದಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇವೆ.
Gurupura ಗುರು ಮಹಾಕಾಲೇಶ್ವರ ರಿಲಿಜಿಯಸ್ ಚಾರಿಟೇಬಲ್ ಟ್ರಸ್ಟ್ನ ಉಷಾ ಪ್ರಸಾದ್ ಶೆಟ್ಟಿ, ಸ್ವಾಗತ ಸಮಿತಿ ಅಧ್ಯಕ್ಷರಾದ ರೋಹಿತ್ ಕುಮಾರ್ ಕಟೀಲು, ಅನ್ನಸಂತರ್ಪಣಾ ಸಮಿತಿ ಅಧ್ಯಕ್ಷರಾದ ವೈ ರವಿ ಭಟ್ ಎರ್ಮಾಳ್, ಗುರುಪುರ ಪ್ರಖಂಡ ಸಮಿತಿಯ ಚಂದ್ರಹಾಸ ಟಿ ಅಮೀನ್ ಈ ಸಂದರ್ಭ ಉಪಸ್ಥಿತರಿದ್ದರು. ಪ್ರಧಾನ ಕಾರ್ಯದರ್ಶಿ ದಿವಾಕರ ಸಾಮಾನಿ ಕೊನೆಯಲ್ಲಿ ಧನ್ಯವಾದವಿತ್ತರು.